ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ ನಡೆಸಿದ ನಂತರ ಭಾರತ ಮತ್ತು Pakistan ಎರಡು ದೇಶಗಳ ಗಡಿಯಲ್ಲಿ ಉದ್ವಿಗ್ನತೆ ಉಂಟಾಗಿದೆ. ಇದರ ಬೆನ್ನಲ್ಲೇ ಭಾರತ ಮತ್ತು ಪಾಕಿಸ್ಥಾನದ ನಡುವೆ ಯುದ್ಧ ನಡೆಯಲಿದೆ ಎಂಬ ವದಂತಿಗಳು ಕೇಳಿಬರುತ್ತಿದೆ. ಇದೀಗ ಪಾಕಿಸ್ಥಾನದ ಗಡಿಯಲ್ಲಿ Pakistan ಸೇನೆಯಿಂದ ಪ್ರಾಕ್ಟೀಸ್ ಜೋರಾಗಿ ನಡೀತಿದೆ. ಪಾಕಿಸ್ಥಾನವು ಚೀನಾದ ಹೋವಿಟ್ಜ್ಗಳನ್ನು ತನ್ನ ಸೇನೆಗೆ ಸೇರಿಸಿಕೊಂಡಿದೆ. ಭಾರತದ ಗಡಿ ಪೂರ್ಣ ಯುದ್ಧ ನೌಕಾಪಡೆಯೊಂದಿಗೆ Pakistan ಕವಾಯತುಗಳನ್ನು ನಡೆಸುತ್ತಿದೆ. ಪಾಕಿಸ್ತಾನಿ ಸೇನೆಯು ಭಾರತದ ಗಡಿಯಲ್ಲಿ ತನ್ನ ನಿಯೋಜನೆಯನ್ನು ತೀವ್ರಗೊಳಿಸಿದೆ. ಸುಧಾರಿತ ಶಸ್ತ್ರಾಸ್ತ್ರಗಳನ್ನು ಇರಿಸಿದೆ ಮತ್ತು ಬಲ ಪ್ರದರ್ಶನವಾಗಿ ವ್ಯಾಪಕ ಮಿಲಿಟರಿ ಪ್ರಾಕ್ಟೀಸ್ಗಳನ್ನು ನಡೆಸುತ್ತಿದೆ. Pakistan ಸೇನೆಯ ಪಿರಂಗಿ ರೆಜಿಮೆಂಟ್ಗಳು ಭಾರತೀಯ ಗಡಿಗಳ ಬಳಿ ಬೃಹತ್ ಗುಂಡಿನ ಶಕ್ತಿಯನ್ನು ಪ್ರದರ್ಶಿಸುತ್ತಿವೆ. ಭಾರತದೊಂದಿಗೆ ಸಂಘರ್ಷ ಹೆಚ್ಚುತ್ತಿರುವ ನಡುವೆಯೂ ಪಾಕಿಸ್ಥಾನವು ಸಿಯಾಲ್ಕೋಟ್, ನರೋವಾಲ್, ಜಫರ್ವಾಲ್ ಮತ್ತು ಶಕರ್ಗಢದಲ್ಲಿ ದೊಡ್ಡ ಪ್ರಮಾಣದ ಭೂಸೇನಾ ಕವಾಯತುಗಳನ್ನು ನಡೆಸುತ್ತಿದೆ. ಸಣ್ಣ ಶಸ್ತ್ರಾಸ್ತ್ರಗಳು ಮತ್ತು ಆಧುನಿಕ ದೊಡ್ಡ ಕ್ಯಾಲಿಬರ್ ಶಸ್ತ್ರಾಸ್ತ್ರಗಳು ಸೇರಿದಂತೆ ಟ್ಯಾಂಕ್ಗಳು, ಫಿಂಗರ್ ಪಿರಂಗಿ ಮತ್ತು ಕಾಲ ಈ ಪ್ರಾಕ್ಟೀಸ್ ಒಳಗೊಂಡಿದೆ. Pakistan ಸೇನಾ ಮುಖ್ಯಸ್ಥರ ಸಮ್ಮುಖದಲ್ಲಿ ಈ ಪ್ರಾಕ್ಟೀಸ್ ನಡೆದಿದೆ. ಪಾಕಿಸ್ಥಾನದ ಸೇನಾ ಮುಖ್ಯಸ್ಥರು ಕವಾಯತನ್ನು ಮೇಲ್ವಿಚಾರಣೆ ಮಾಡಲು ಟಿಲ್ಲಾ ಶ್ರೇಣಿಗಳಿಗೆ ಭೇಟಿ ನೀಡಿದರು. ಇಂದು ಮಂಗ್ಲಾ ಸ್ಟ್ರೈಕ್ ಕಾರ್ಪ್ ಯುದ್ಧದ ಸಿದ್ಧತೆ, ಜಂಟಿ ಕಾರ್ಯಾಚರಣೆಗಳು ಮತ್ತು ಸುಧಾರಿತ ಶಸ್ತ್ರಾಸ್ತ್ರಗಳು ಯುದ್ಧ ಭೂಮಿಯಂತಹ ಪರಿಸ್ಥಿತಿಗಳಲ್ಲಿ ಪರೀಕ್ಷಿಸುವ ತೀವ್ರವಾದ ವ್ಯಾಯಾಮವಾಗಿದೆ.